ವಿನಯ್ ಆಗೋದು. ಸುದೀಪ್ ಸರ್ ಇಟ್ಕೊಂಡಿದ್ದು ಎರಡು ಕೈ ಯಾರ್ದಾಗಿರುತ್ತೆ?
ಎರಡು ಕೈನ ವಿನಯ್ ಮತ್ತು ಒಬ್ಬರಲ್ಲ ಅದೇ ಲೇಡಿ ಇದ್ದಾರಲ್ಲ, ಸಂಗೀತ.
varthur santhosh, ಡ್ರೋನ್ ಪ್ರತಾಪ್.
ಸಂಗೀತ.
ಸಂಗೀತ ಮತ್ತೆ
ಪ್ರತಾಪ್ ಇರ್ತಾರೆ.
ಪ್ರತಾಪ್ ಸಂಗೀತ.
ಸಂಗೀತ. ನಿಮಗೆ?
ಪ್ರತಾಪ್ ಸಂಗೀತ.
ಓಕೆ.
ಕಾರ್ತಿಕ್ ಮತ್ತು ವಿನಯ್ ಇರಬೇಕು ಅಂತ ನಮ್ಮ ಆಸೆ, ಬಟ್ ಸಂಗೀತ ಮತ್ತು ವಿನಯ್ ಇರ್ತಾರೆ ಅಂತ ನಾವು ಅನ್ಕೊಂತೀವಿ.
ಒಂದು ಪ್ರತಾಪ್, ಒಂದು ವರ್ತೂರ್ ಅವ್ರದ್ದು.
ಮೇಡಮ್ ವಿನಯ್, ಅಲ್ಲಿಂದ ಅವ್ರ ಜೊತೆ ಇನ್ನೊಬ್ರು ಎರಡು ಕೈ ಅಂತಂದರೆ ಸಂಗೀತ.
ವಿನಯ್ ಮತ್ತು ಸಂಗೀತ ಅನ್ಕೋತೀನಿ.
ಸಂಗೀತ, ಪ್ರತಾಪ್. ವಿನಯ್ ಅಥವಾ ಕಾರ್ತಿಕ್.
ನನಗನ್ಸಂಗೆ ಸಂಗೀತ ಅವ್ರ ಪ್ರತಾಪ್.
ನಮ್ಗೆ ವಿನಯ್ ಅಥವಾ ಸಂಗೀತ ಶೃಂಗೇರಿ ಆಗ್ತಾರೆ ಅನಿಸ್ತಾ ಇದೆ.
ಒಂದು ಕಾರ್ತಿಕ್ಕು ಇನ್ನೊಂದು ಸಂಗೀತದಾಗಿರ್ಬೇಕು.
ಇಬ್ಬರ ಸಂಗೀತ, ವಿನಯ್.
ವಿನಯ್ ಇರ್ಬೋದು ಅನ್ಸುತ್ತೆ. ಇನ್ನೊಬ್ರು ನಮ್ರತಾ.
ಅದು ಒಂದು ತುಕಾಲಿ ಸಂತೋಷ ಮತ್ತು varthur santhosh ಇಬ್ಬರಾಗಿರ್ಬೇಕು.
ವಿನಯ್ ಮತ್ತು ಸಂಗೀತ. ವಿನಯ್ ಮತ್ತು ಕಾರ್ತಿಕ್.
ವಿನಯ್ ವಿನಯ್
ವಿನಯ್ ಜೊತೆ
ಸಂಗೀತ.
ಮೋಸ್ಟ್ಲಿ ನಮಗೆ ಸಂಗೀತನೂ ವಿನಯ್ ಇರುತ್ತೆ.
ವಿನಯ್ ಮತ್ತು ಸಂಗೀತ.
ಸಂಗೀತ. ನೀವು ಅದೇ ಹೇಳ್ತೀರಾ?
ಸೇಮ್. ಹೌದು.